ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಇವತ್ತು ಯಾವ ಟಾಪಿಕ್ ಬಂದರೆ ಯೂಟ್ಯೂಬ್ ತುಂಬ ಹುಷಾರಂತ. ಯಾಕೆ ಆ ಥರ ಹೇಳ್ತಾ ಇದ್ದೀನಿ ಅಂದರೆ, ಸೊ ನಂದು ಯಾವಾಗಲೂ ನಾನು ವೀಡಿಯೋನ ಚೆಕ್ ಮಾಡ್ತೀನಿ. ಸೊ ಯಾವ ಥರ ಓಡಿಸ್ತಾ ಇದೆ, ಯಾವ ಥರ ಸಿಸ್ಟಮ್ಯಾಟಿಕ್ ವರ್ಕ್ ಆಗ್ತಾ ಇದೆ ಅಂತ ಯಾವಾಗಲೂ ನನ್ನ ಚಾನಲ್ನ ಚೆಕ್ ಮಾಡ್ತಾ ಇರ್ತೀನಿ ಅವಾಗವಾಗ. ಸೊ ಯೂಟ್ಯೂಬ್ ಏನಕ್ಕೆ ಹುಷಾರಂದರೆ, ಬರೀ ಒಂದು ವಾರ ವೀಡಿಯೋ ಮಾತ್ರ ಓಡಿಸ್ತಾರೆ ಎಲ್ಲರದು, ಅರ್ಥ ಆಯ್ತಾ? ಒಂದು ವಾರ ಹಿನ್ ಹಿಂದೆ ಇರುತ್ತಲ್ಲ, ಹಳೆ ವೀಡಿಯೋಸ್ ಮಾಡಿರ್ತೀವಲ್ಲ, ಅದೆಲ್ಲ ಓಡಿಸಲ್ಲ. ತುಂಬ ಹುಷಾರ್ರಿ ಯೂಟ್ಯೂಬು. ಏನು ಮಾಡ್ತಾರೆ, ಒಂದು ವಾರದ ವೀಡಿಯೋನ ಮಾತ್ರ, ಅದು ಒಂದೊಂದು ವ್ಯೂಸು ಎರಡೆರಡು ವ್ಯೂಸು ಕೊಡ್ಕೊಂಡು ಬರೋದು, ಜಾಸ್ತಿನೂ ಕೊಡ್ತಾ ಇಲ್ಲ ಯಾರಿಗೂ ಇವಾಗ. ಸೊ ಏನಕ್ಕೆ ಈ ಥರ ಮಾಡಿದ್ರು ಅಂತ ನಿಮಗೂ ಡೌಟ್ ಇರುತ್ತೆ. ಸೊ ಯಾಕೆ ಆ ಥರ ಮಾಡ್ತಾರೆ ಅಂದರೆ, ನಾವು ಕರೆಕ್ಟ್ ಟೈಮ್ಗೆ ಕೆಲಸ ಮಾಡಲಿ ಅಂತ. ಇವಾಗ ಒಂದು ದಿವಸ ಎರಡು ದಿವಸ ಗ್ಯಾಪ್ ಕೊಟ್ಬಿಟ್ರೆ ಆ ವಾಚ್ ಅವರ್ಸೇ ಬರಲ್ಲ. ಕೆಲವ್ರು ಏನು ಮಾಡ್ತಾರೆ, ಬರೀ ಲೈವ್ ಮಾಡ್ತಾರೆ ನೋಡಿ, ಅವ್ರು ಲೈವ್ ಮಾಡಿದ್ರೆ ಮಾತ್ರ ವಾಚ್ ಅವರ್ಸ್ ಬರುತ್ತೆ. ನಾರ್ಮಲ್ ಹಳೆ ವೀಡಿಯೋಗೆಲ್ಲ ವಾಚ್ ಅವರ್ಸ್ ಕೊಡ್ತಾನೆ ಇಲ್ಲ ಅವರೆಲ್ಲ. ಈ ಥರ ಸಿಸ್ಟಮ್ಯಾಟಿಕ್ ತುಂಬ ಟಫ್ ಮಾಡಿಬಿಟ್ಟಿದ್ದಾನೆ ಯೂಟ್ಯೂಬು. ಯೂಟ್ಯೂಬ್ಗೆ ಗೊತ್ತು ರೀ ನಮ್ಮ ಹತ್ರ ಹೆಂಗೆ ಕೆಲಸ ಮಾಡಿಸ್ಕೊಬೇಕು ಅಂತ. ಎದ್ನೋ ಬಿದ್ನೋ ಅಂತ ನಾವೆಲ್ಲ ಕೆಲಸ ಮಾಡ್ತಾನೇ ಇದ್ದೀವಿ. ಯಾಕೆ ಹೇಳಿ, ವಾಚ್ ಅವರ್ಸ್ಗೋಸ್ಕರ. ಅದು ನಿಮಗೆ ಎಲ್ಲರಿಗೂ ಗೊತ್ತು. ಸೊ ತುಂಬ ಕಷ್ಟ ಆಗಿದೆ. ಎಲ್ಲರೂ ವೀಡಿಯೋ ಕಡೆ ಗಮನ ಕೊಟ್ಟರೆ ತುಂಬ ಒಳ್ಳೇದು ನಾನು ಅನ್ಕೊತೀನಿ. ಯಾಕಂದರೆ ಡೈಲಿ ಒಂದೊಂದು ವೀಡಿಯೋ ಮಾಡಲೇಬೇಕು ಕಂಪಲ್ಸರಿ. ಇವಾಗ ಏನು ಪ್ರಾಬ್ಲಮ್ ಆಗಿದೆ ರೀ, ಸೀರಿಯಸ್ ಆಗಿ ಹೇಳ್ತೀನಿ. ಇವಾಗ ನೀವು ತಿಳ್ಕೊಳ್ಳಿ, ತಿಳ್ಕೊಂಡೇ ಇರಿ, ಅದು ನಿಮಗೆ ಬಿಟ್ಟಿದ್ದು. ಸೊ ಈ ಕಡೆ ವೀಡಿಯೋ ಹಾಕಿ ಆ ಕಡೆ ಲೈವ್ ಮಾಡಿ ಅಂತ ಇದ್ರಿಗೋಸ್ಕರನೇ ನಾನು ನಿಮ್ಗೆ ಹೇಳ್ತಾ ಇದ್ದಿದ್ದು. ದಯವಿಟ್ಟು ವೀಡಿಯೋ ಮೇಲೂ ಸ್ವಲ್ಪ ಫೋಕಸ್ ಕೊಡಿ. ಆಮೇಲೆ ಇನ್ನೊಂದೇನು ಗೊತ್ತಾ, ನಿಮಗೆ ಒಂದು ಡೌಟ್ ಇರುತ್ತೆ, ನಮ್ಮ ಹಳೆ ವಿಡಿಯೋ ಯಾವಾಗ ಓಡುತ್ತೆ ಬ್ರದರ್ ಅಂತ. ಸೊ ಹಳೆ ವಿಡಿಯೋ ಏನು ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಅವರು, ಆರು ತಿಂಗಳು ಇಲ್ಲ ಒಂದು ವರ್ಷ ಆಗಬೇಕು, ಆಮೇಲೆ ಒಂದೊಂದು ವಿಡಿಯೋನ ಓಡಿಸ್ತವ್ರೆ. ತುಂಬ ಹುಷಾರ್ರಿ ಯೂಟ್ಯೂಬು, ಸೀರಿಯಸ್ ಆಗಿ ಹೇಳ್ತೀನಿ. ನಾವೆಲ್ಲ ಬಕ್ರಾಗಳು, ಏನು ಮಾಡ್ತೀರಾ ಹೇಳಿ, ದುಡ್ಡುಗೋಸ್ಕರ ಬಂದಿದ್ದೀವಿ, ಮಾಡಲೇಬೇಕು, ಕೆಲಸ ಪಡಲೇಬೇಕು. ಶ್ರಮ ಬೀಳದೆ ಏನು ಸಿಗಲ್ಲ ರೀ, ಕಷ್ಟ ಬೀಳಲೇಬೇಕು ನಾವಿಲ್ಲಿ ಯೂಟ್ಯೂಬಲ್ಲಿ. ಈಸಿಯಾಗಂತೂ ಏನು ಸಿಗಲ್ಲ ನನಗೆ ಗೊತ್ತಿರಂಗೆ ಯೂಟ್ಯೂಬಲ್ಲಿ. ಸೊ ಹೇಳಿ ನಿಮ್ಗೆ ಅನಿಸಿದ್ದು ನೀವು ಹೇಳಿ, ನನಗೆ ಅನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಇವಾಗ ನೀವು ಏನು ಮಾಡಬೇಕಂದ್ರೆ, ಸೊ ಸ್ವಲ್ಪ ಏನಾದರೂ ಒಂದು ಐಡಿಯಾಸು, ನಿಮ್ಮಲ್ಲಿರೋ ಐಡಿಯಾಸ್ನ ಯೂಸ್ ಮಾಡಿ ಕೆಲಸ ಮಾಡ್ತಾ ಇರಬೇಕು. ಇಲ್ಲಾಂದರೆ ಇಲ್ಲೆಲ್ಲ ತುಂಬ ದಿವಸ ಇರೋಕ್ಕಾಗಲ್ಲ ರೀ. ಸೊ ತುಂಬ ಕಷ್ಟ ಅನ್ನಿಸ್ತೈತೆ ನನಗೂ ಯೂಟ್ಯೂಬ್. ಯಾಕೆ ಹೇಳಿ, ಏನು ಮಾಡೋಣ, ಇವಾಗ ಮಾಡಲೇಬೇಕು, ಬಂದಿದ್ದೀವಿ. ಇವಾಗ ಸುಮ್ಮನೆ ಅಷ್ಟು ಬೇಗ ಹೋಗೋಕ್ಕಾಗುತ್ತಾ, ಮಾಡಲೇಬೇಕು ತಾನೆ. ಮತ್ತು ನಾನು ಯೂಟ್ಯೂಬ್ ಬಗ್ಗೆ ಇನ್ನೊಂದು ಹೇಳ್ಬೇಕಂದ್ರೆ, ಸೊ ಎಲ್ಲರೂ ಕೇಳ್ತಾರೆ ಈ ಟೈಮ್ಗೆ ಹಾಕಿ ಆ ಟೈಮ್ಗೆ ಹಾಕಿ ಅಂತ. ಯಾರ ಮಾತು ಕೇಳಬೇಡಿ, ನಿಮ್ಮ ಮನ್ಸಿಗೆ ಏನು ಅನಿಸುತ್ತೋ ಆ ಟೈಮ್ಗೆ ಹಾಕಿ, ಅರ್ಥ ಆಯ್ತಾ? ನಿಮ್ಗೆ ಯಾವಾಗ ಫ್ರೀ ಇದೆಯೋ, ನಿಮ್ಗೆ ಮಾಡೋಕ್ಕಾಗುತ್ತೋ ಆ ಟೈಮಿಗೆ ಮಾತ್ರ ನೀವು ಅಪ್ಲೋಡ್ ಮಾಡಿ. ಯಾರೋ ಹೇಳ್ತಾರೆ, ನಿಮ್ಮ ಮೈಂಡ್ ಸೆಟ್ ಹೆಂಗೆ ಗೊತ್ತೇನ್ರಿ, ಒಬ್ರು ಹೇಳ್ತಾರೆ ಬೆಳಗ್ಗೆ ಹಾಕು ಅಂತ, ಒಬ್ರು ಹೇಳ್ತಾರೆ ಸಾಯಂಕಾಲ ಹಾಕು ಅಂತ. ಅವ್ರ ಮೈಂಡ್ ಸೆಟ್ ಹೆಂಗೆ ಹೇಳಿ, ಸಾಯಂಕಾಲ ಸಾಯಂಕಾಲ ಹಾಕಿದ್ರೆ ಎಲ್ಲ ಕೆಲಸದಿಂದ ಬಂದಿರ್ತಾರೆ, ಫ್ರೀ ಆಗಿರ್ತಾರೆ ಅಂತ ಅವ್ರ ಒಂದು ಪ್ಲ್ಯಾನು. ನೀನು ಬೆಳ ಬೆಳಗ್ಗೆ ಹಾಕು ಅಂತ ಹೇಳಿರ್ತಾರೆ ಕೆಲವ್ರು. ಯಾಕಂದ್ರೆ ಬೆಳಗ್ಗೆ ಕೆಲಸ ಆದಮೇಲೆ ಫ್ರೀ ಆಗಿರ್ತಾರಲ್ಲ ಹೆಣ್ಮಕ್ಳು, ಹತ್ತು ಹತ್ತು ಗಂಟೆ ಮೇಲೆ ಹನ್ನೊಂದು ಗಂಟೆ ಆ ಥರ ಅಲ್ಲ ರೀ ಸಿಸ್ಟಮ್ಯಾಟಿಕ್ಕು. ಫಸ್ಟು ತಿಳ್ಕೊಳ್ಳಿ ಏನಂತ. ಏನಂದರೆ ಇವಾಗ ನಿಮಗೆ ಯಾವಾಗ ಫ್ರೀ ಇರುತ್ತೆ ಅಂದ್ಕೊಳ್ಳಿ, ಆವಾಗ ಮಾತ್ರ ಹಾಕಿ. ಆ ಟೈಮ್ನೇ ಫಿಕ್ಸ್ ಮಾಡ್ಕೊಂಬಿಡಿ. ನಿಮ್ಗೆ ಯಾವ ಟೈಮ್ ಫ್ರೀಯಲ್ಲಿ ಇರುತ್ತೆ ಆ ಟೈಮೇ ಅಪ್ಡೇಟ್ ಆಗಿರುತ್ತೆ. ನೀವು ಅದು ಇದು ಅಂತ ಟೆನ್ಷನಲ್ಲಿ ಮಾಡ್ತೀರಾ, ಸೊ ಆಗುತ್ತೆ, ಪ್ರಾಬ್ಲಮ್ಗಳು ಆಗುತ್ತೆ, ಯಾರಿಗಾಗಲ್ಲ ಹೇಳಿ. ಮನುಷ್ಯ ಅಂದಮೇಲೆ ಪ್ರಾಬ್ಲಮ್ ಆಗೇ ಆಗುತ್ತೆ. ನಿಂತ್ಕೊಂಡು ಮಾತು ಮಾತಾಡ್ತಾ ಇದ್ದೀನಿ, ಓ ಏನು ಬೇಜಾರು ಮಾಡ್ಕೊಬೇಡಿ.
ವ್ಲಾಗ್ ಮಾಡೋಣ ಅಂತ ಇದ್ದೀನಿ. ಸೊ ವ್ಲಾಗ್ ಎಲ್ಲ ಯಾರು ನೋಡ್ತಾರೆ ನಮ್ಮನ್ನ ಅಂತ ಸುಮ್ಮನೆ ಇದ್ದೀನಿ. ಇಷ್ಟೇ ರೀ, ಸಿಂಪಲ್, ಏನಿಲ್ಲ. ಇವತ್ತೇನು ಜಾಸ್ತಿ ಮಾತಾಡೋಂಗಿಲ್ಲ, ಸಿಂಪಲಾಗಿ ಹೇಳಿದೆ, ತಿಳ್ಕೊಳ್ಳಿ. ಫಸ್ಟು ಒಂದು ವಾರ ಮಾತ್ರ ಅಪ್ಡೇಟ್ ಮಾತ್ರ ತೊಗೊತಾ ಇರೋದು. ಸೊ ವಾಚ್ ಅವರ್ಸ್ ಬರಬೇಕಂದ್ರೆ ನಮಗೆ ಕೆಲಸ ಮಾಡಲೇಬೇಕು. ಯೂಟ್ಯೂಬ್ ತುಂಬ ಅಂದರೆ ತುಂಬ ಹುಷಾರು. ಮಾಡಿ, ಲೈವ್ ಮಾಡೋರು ಮಾಡಿ, ಏನು ತೊಂದರೆ ಇಲ್ಲ, ಮಾಡಿ. ಈ ಕಡೆ ಲೈವು ಮಾಡಿ, ಆ ಕಡೆ ವೀಡಿಯೋನೂ ಹಾಕಿ. ಸೊ ಈ ಲೈವ್ ಮಾಡೋರ್ಗೆ ಏನು ಹೇಳ್ತೀನಿ ಅಂದರೆ, ಸೊ ಒಂದು ಟೈಮಿಂಗ್ ಫಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನಾನು ಒಂದು ಲೈವ್ ಮಾಡೋಣ ಅಂದ್ಕೊಂಡಿದ್ದೀನಿ, ಬಡ್ಡಿ ಮಗಂದು. ನಾನು ಯಾವಾಗಲೂ ಸ್ಟಾರ್ಟಿಂಗ್ ಹಳೇ ಲೈವ್ ಮಾಡಿದ್ದೆ, ಒಂದು ಒಳಗಡೆ ಇರೋ ಸಿಸ್ಟಮ್ಯಾಟಿಕ್ಕು ಚೆಕ್ ಮಾಡ್ಕೊಳಕ್ಕೆ ಅಂತ. ಇಲ್ಲಿ ನೋಡಿದ್ರೆ ಲೈವ್ ಮಾಡೋ ಅಂದರೆ ಡೈಲಿ ಎಲ್ಲರೂ ಸೊಳ್ಳೆ ಹೊಡ್ಕೊಂಡೇ ಕೂತಿದ್ದಾರೆ. ಜಾಸ್ತಿ ಜನ ಬೇರೆಯವ್ರ ಲೈವಲ್ಲಿ ಇಲ್ಲ ರೀ. ಕೆಲವ್ರ ಲೈವಲ್ಲಿ ಒಂದು ಐದು ಜನ ಆರು ಜನ ಬರ್ತಾರೆ, ಇನ್ನು ಕೆಲವ್ರ ಲೈವಲ್ಲಿ ಒಂದು ಹತ್ತು ಜನ ಬರ್ಬೋದು. ಇನ್ನು ಇನ್ನು ದೊಡ್ಡ ದೊಡ್ಡ ಇರ್ತಾರಲ್ಲ, ಅವ್ರದ್ದು ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ, ಅವ್ರ ಲೈವಲ್ಲೆಲ್ಲ ತುಂಬ ಜನ ಇರ್ತಾರೆ. ನಿಮಗೆ ಗೊತ್ತು ಏನಕ್ಕೆ ಲೈವಲ್ಲಿ ಎಲ್ಲರೂ ಹೋಗ್ತಾರಂತ, ಸಬ್ಸ್ಕ್ರೈಬ್ಗೋಸ್ಕರನೇ. ಸ ಒಂದು ಕೆ ಆದಮೇಲೆ ಏನು ಮಾಡ್ತಾ ಇದ್ದಾರೆ ಗೊತ್ತಾ ಕೆಲವರು, ಒನ್ ಕೆ ಆದಮೇಲೆ ಬೇರೆಯವ್ರಿಗೆ ಸಪೋರ್ಟೇ ಮಾಡ್ತಾ ಇಲ್ಲ, ಅವ್ರು ಹೋಗ್ಬಿಟ್ಟು ಲೈವ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ಅವ್ರಿಗೆ ಬೇರೆಯವ್ರಿಗೂ ಸಪೋರ್ಟ್ ಮಾಡ್ಬೇಕ್ರಿ. ಒನ್ ಕೆ ಆದಮೇಲೆ ಕೆಲವರು ಮರ್ತೇ ಬಿಡ್ತಾ ಇದ್ದಾರೆ, ಕೆಲವರು ಸಪೋರ್ಟ್ ಮಾಡಿದ್ದ ಅದೇ ಬೇಜಾರಾಗ್ತೈತೆ ನನಗೆ. ಸೊ ಬೇರೆಯವ್ರಿಗೂ ನೀವು ಸಪೋರ್ಟ್ ಮಾಡಿ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಮಾತಲ್ಲಿ ತಪ್ಪು ಸರಿ ಏನೇ ಇದ್ರು ಹೇಳಿ. ಮ ಮತ್ತು ಇವಾಗ ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಒಂದು ವಾರಗೆ ಅಪ್ಡೋ ಅಪ್ಡೇಟ್ ಆಗೋದು ಜ್ಞಾಪಕ ಇರಲಿ. ಇದೊಂದು ಮಾತ್ರ ಒಂದು ವಾರ ವೀಡಿಯೋ ಮಾತ್ರನೇ ಅಪ್ಡೇಟ್ ಮಾಡ್ತಾ ಇರೋದು. ಮುಂಚೆ ಎಲ್ಲ ಏನಿತ್ತಂದರೆ ಸ್ಟಾರ್ಟಿಂಗಿಂದ ನಾವು ವೀಡಿಯೋ ಹಾಕಿರ್ತೀವಲ್ಲ, ಅದೆಲ್ಲ ಅಪ್ಡೇಟ್ ಆಗ್ತಾಯಿತ್ತು. ಸೊ ಇವಾಗೆಲ್ಲ ಬರೀ ಒಂದು ವಾರದೇ ಲೆಕ್ಕ ಇಟ್ಕೊತವನೆ ಯೂಟ್ಯೂಬ್, ಅದ್ರಿಗೆ ಯೂಟ್ಯೂಬ್ ಹುಷಾರ್ ಅಂತ ವೀಡಿಯೋ ಮಾಡಿದ್ದು ಅಂತ ಹೇಳಿ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್.